ಆರ್ ವಿ ದೇಶಪಾಂಡೆ ನಿನ್ನೆ ಮೈಸೂರಲ್ಲಿ ಕೊಟ್ಟಿರ್ತಕ್ಕಂಥ ಸ್ಟೇಟ್ಮೆಂಟು ಸಹಜವಾಗಿ ರಾಜಕೀಯವಾಗಿ ಒಂದು ಸ್ವಲ್ಪ ಸಂಚಲನ ಕಾರಣವಾಗಿದೆ ಸರ್. ಅದೇ ಕೆ ಪಿ ಸಿ ಅಧ್ಯಕ್ಷರಾಗಿ ಈ ಬಗ್ಗೆ ನೀವೇನು ರಿಯಾಕ್ಟ್ ಮಾಡ್ತೀರಿ ಸರ್? ನಾನು ಸಿ ಎಂ ಆಗ್ತೀನಿ ಅಂತ ಹೇಳಿದ್ದಾರೆ.
ಚೀಫ್ ಮಿನಿಸ್ಟರ್ ಪೋಸ್ಟು ಖಾಲಿ ಇಲ್ಲ. ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ನಮ್ಮ ಸರ್ಕಾರ ಇದೆ. ಚೀಫ್ ಮಿನಿಸ್ಟರ್ನಲ್ಲಿ ಪೋಸ್ಟು ಖಾಲಿ ಆಗಿದ್ರೆ ಮಾತಾಡ್ಬೋದಾಗಿತ್ತು. ಯಾವ ಕಾರಣಕ್ಕೂ ಚೀಫ್ ಮಿನಿಸ್ಟರ್ ತನಗೇನು ಒಂದು ಅವಕಾಶ ಇದೆ ಅದರಲ್ಲಿ ಅವರು ಮುಂದುವರಿತಾರೆ. ಅವ್ರು ಆಸೆ ಪಡೋದ್ರಲ್ಲಿ ತಪ್ಪಿಲ್ಲ, ಬಟ್ ಆಸೆ ಮಾಧ್ಯಮಕ್ಕೆ ಮಾತಾಡೋದಲ್ಲ. ಅವ್ರ ಹಿರಿಯರಿಗೆ ಏನು ಗೌರವ ಕೊಡಬೇಕು ಕೊಡೋಣ.
ಅಲ್ಲ ಅಲ್ಲ ಇವ- ಇವತ್ತು ಒಂದ್ ನಿಮಿಷ, ಒಂದ್ ನಿಮಿಷ ಸರ್. ಇವತ್ತು ಸಿದ್ದರಾಮಯ್ಯ ಏನು ಸಮಸ್ಯೆ ಇಲ್ಲ. ಆದ್ರೆ ಒಂದ್ ವೇಳೆ ಅವ್ರಿಗೆ ಅಡ್ವರ್ಸ್ ಆಗಿ ಕೋರ್ಟ್ ತೀರ್ಪು ಬಂದಿದ್ದೆ ಆದ್ರೆ ಆ ಸಂದರ್ಭ
ಯಾವ ಅಡ್ವರ್ಸು ಇಲ್ಲ, ಯಾವ ತೀರ್ಮಾನನೂ ಇಲ್ಲ. ಮುಖ್ಯಮಂತ್ರಿ ಮುಂದುವರಿತಾರೆ, ಕೆಲಸ ಮಾಡ್ತಾರೆ. ನಡೀರಿ.
Sir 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 ಇಲ್ಲಿ ಸರ್ ಒಂದು sir.
Financial irregularities sir
Bengaluru D C M ಅವರಿಗೆ ಬೆಂಗಳೂರು ನಗರಾಭಿವೃದ್ಧಿ ಇದೆ, ಜಲಸಂಪನ್ಮೂಲ ಇದೆ, ಯಾವುದಕ್ಕೂ ಕಾನ್ಸಂಟ್ರೇಟ್ ಮಾಡೋಕ್ಕಾಗ್ತಾ ಇಲ್ಲ. ಹಾಗಾಗಿ ಬೆಂಗಳೂರು ಗುಂಡಿ ಇರ್ಬೋದು, ತುಂಗಭದ್ರಾ ಇರ್ಬೋದು, ಈ ಥರ ಸಮಸ್ಯೆ ಆಗ್ತಾ ಇದೆ, ಹೊರೆ ಜಾಸ್ತಿ ಆಗಿದೆ ಅಂತ ನಿಮ್ಮ ಬಿ ಜೆ ಪಿ ಸ್ನೇಹಿತರು, ಬೇರೆ ಬೇರೆ ಸ್ನೇಹಿತರು ಹೇಳ್ತಾ ಇದ್ದಾರೆ ಸರ್. ಹೌದಾ, ನೀವು ಹೊರೆ ಆಗಿದೆ sir?
Sir, give a little bit details about the potholes and the what the action has been initiated by.
R V Deshpande ನಿನ್ನೆ ಮೈಸೂರಲ್ಲಿ ಕೊಟ್ಟಿರ್ತಕ್ಕಂಥ ಸ್ಟೇಟ್ಮೆಂಟು ಸಹಜವಾಗಿ ರಾಜಕೀಯವಾಗಿ ಒಂದು ಸ್ವಲ್ಪ ಸಂಚಲನ ಕಾರಣವಾಗಿದೆ ಸರ್. ಅದೇ ಕೆ ಪಿ ಸಿ ಅಧ್ಯಕ್ಷರಾಗಿ ಈ ಬಗ್ಗೆ ನೀವೇನು ರಿಯಾಕ್ಟ್ ಮಾಡ್ತೀರಿ ಸರ್? ನಾನು ಸಿ ಎಂ ಆಗ್ತೀನಿ ಅಂತ ಹೇಳಿದ್ದಾರೆ.
ಚೀಫ್ ಮಿನಿಸ್ಟರ್ ಪೋಸ್ಟು ಖಾಲಿ ಇಲ್ಲ. ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ನಮ್ಮ ಸರ್ಕಾರ ಇದೆ. ಚೀಫ್ ಮಿನಿಸ್ಟರ್ನಲ್ಲಿ ಪೋಸ್ಟು ಖಾಲಿ ಆಗಿದ್ರೆ ಮಾತಾಡ್ಬೋದಾಗಿತ್ತು. ಯಾವ ಕಾರಣಕ್ಕೂ ಚೀಫ್ ಮಿನಿಸ್ಟರ್ ತನಗೇನು ಒಂದು ಅವಕಾಶ ಇದೆ ಅದರಲ್ಲಿ ಅವರು ಮುಂದುವರಿತಾರೆ. ಅವ್ರು ಆಸೆ ಪಡೋದ್ರಲ್ಲಿ ತಪ್ಪಿಲ್ಲ, ಬಟ್ ಆಸೆ ಮಾಧ್ಯಮಕ್ಕೆ ಮಾತಾಡೋದಲ್ಲ. ಅವ್ರ ಹಿರಿಯರಿಗೆ ಏನು ಗೌರವ ಕೊಡಬೇಕು ಕೊಡೋಣ.
ಅಲ್ಲ ಅಲ್ಲ ಇವ- ಇವತ್ತು ಒಂದ್ ನಿಮಿಷ, ಒಂದ್ ನಿಮಿಷ ಸರ್. ಇವತ್ತು ಸಿದ್ದರಾಮಯ್ಯ ಏನು ಸಮಸ್ಯೆ ಇಲ್ಲ. ಆದ್ರೆ ಒಂದ್ ವೇಳೆ ಅವ್ರಿಗೆ ಅಡ್ವರ್ಸ್ ಆಗಿ ಕೋರ್ಟ್ ತೀರ್ಪು ಬಂದಿದ್ದೆ ಆದ್ರೆ ಆ ಸಂದರ್ಭ.
ಯಾವ ಅಡ್ವರ್ಸು ಇಲ್ಲ, ಯಾವ ತೀರ್ಮಾನನೂ ಇಲ್ಲ. ಮುಖ್ಯಮಂತ್ರಿ ಮುಂದುವರಿತಾರೆ, ಕೆಲಸ ಮಾಡ್ತಾರೆ. ನಡೀರಿ.
Sir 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 sir
Financial irregularities sir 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 sir
sir ಇಲ್ಲಿ ಸರ್ ಒಂದು Bengaluru D C M ಅವರಿಗೆ ಬೆಂಗಳೂರು ನಗರಾಭಿವೃದ್ಧಿ ಇದೆ, ಜಲಸಂಪನ್ಮೂಲ ಇದೆ, ಯಾವುದಕ್ಕೂ ಕಾನ್ಸಂಟ್ರೇಟ್ ಮಾಡೋಕ್ಕಾಗ್ತಾ ಇಲ್ಲ.
sir.
ಹಾಗಾಗಿ ಬೆಂಗಳೂರು ಗುಂಡಿ ಇರ್ಬೋದು, ತುಂಗಭದ್ರಾ ಇರ್ಬೋದು, ಈ ಥರ ಸಮಸ್ಯೆ ಆಗ್ತಾ ಇದೆ, ಹೊರೆ ಜಾಸ್ತಿ ಆಗಿದೆ ಅಂತ ನಿಮ್ಮ ಬಿ ಜೆ ಪಿ ಸ್ನೇಹಿತರು, ಬೇರೆ ಬೇರೆ ಸ್ನೇಹಿತರು ಹೇಳ್ತಾ ಇದ್ದಾರೆ ಸರ್. ಹೌದಾ, ನೀವು ಹೊರೆ ಆಗಿದೆ sir?
Sir, give a little bit details about the potholes and the what the action has been initiated by.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.